ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ನಾನು ನಾನೇ ಮಾಡಿಕೊಂಡಿರುವಂತಹ ಕೆಲವು ಗೋಲ್ಡ್ ಚೈನ್ಗಳನ್ನು ಬೀಡ್ಸ್ಗಳಿಂದ ಮಾಡ್ಕೊಂಡಿರೋದು ನಾನು ನಿಮಗೆ ತೋರಿಸಿದ್ದೆ ಅಲ್ವಾ ಫ್ರೆಂಡ್ಸ್? ಎಲ್ಲರೂ ತುಂಬ ಖುಷಿಪಟ್ರಿ ಅದನ್ನು ನೋಡಿ. ನನಗೂ ತುಂಬ ಖುಷಿಯಾಯಿತು. ಯಾಕಂದರೆ ನಾವು ಯಾವುದನ್ನು ಬಿಸಾಡಬಾರ್ದು. ನಾನು ನಿಮಗೆ ಆವಾಗಲೇ ಹೇಳಿದ್ದೆ ಆ ವಿಡಿಯೋದಲ್ಲಿ, ಆ ವ್ಯಾಕ್ಸ್ ಇರುವಂತಹ ಲೈಟ್ ಬೀಡ್ಸ್ಗಳಿರ್ತಾವಲ್ಲ, ಅದನ್ನು ನಾವು ವಾಪಸ್ ಕೊಡೋಕ್ಕೆ ಹೋದರೆ ಯಾವ ಚಿನ್ನದ ಅಂಗಡಿಯವರು ತಗೊಳ್ಳೋದಿಲ್ಲ ಅದನ್ನು. ಹಾಗಾಗಿ ಅದರಲ್ಲೇ ನಾವೇನಾದರೂ ಮಾಡಿಕೊಂಡ್ರೆ ಚೆನ್ನಾಗಿರುತ್ತಲ್ವಾ? ಹೇಗೆ ಮಾಡೋದು ಹೇಗೆ ಮಾಡೋದು ಅಂತ ತುಂಬ ಜನ ಕೇಳಿದ್ರಿ. ಹಾಗಾಗಿ ಇವತ್ತು ನಾನು ನೋಡಿ ಇದೆಲ್ಲ ಚೈನ್ಗಳು ನಾನು ನಿಮಗೆ ತೋರಿಸಿದ್ದೆ ಅಲ್ವಾ? ನೋಡಿ, ಇದೊಂದು, ಇದೊಂದು, ಹಾಗೇನೆ ಇದೊಂದು ನೋಡಿ, ಹಾಗೇನೆ ಇದೊಂದು. ಇಷ್ಟು ಚೈನು ನಾನು ಮಾಡಿದ್ದು ತೋರಿಸಿದ್ದೆ ನಿಮಗೆ ಅಲ್ವಾ? ಇದಿಷ್ಟು ಯಾವುದನ್ನು ವೇಸ್ಟ್ ಮಾಡದೆ ನಾನು ಮಾಡಿಕೊಂಡಿರುವಂತಹ ನೆಕ್ಲೆಸ್ಗಳು ಸಣ್ಣ ಸಣ್ಣ ಫಂಕ್ಷನ್ಗಳಿಗೆ, ದೊಡ್ಡ ಫಂಕ್ಷನ್ನಿಗೆ ಯಾವುದಕ್ಕೂ ಹಾಕ್ಕೊಳ್ಬೋದು. ಕರಿಮಣಿ ಮೇಲೆ ಒಂದು ಹಾಕ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ನಿಮಗೆ ಆವತ್ತೇ ಹಾಕಿ ತೋರಿಸಿದ್ದೆ ಅಲ್ಲ. ನೋಡಿ, ಕರಿಮಣಿ ಜೊತೆಗೆ ಒಂದು ಸರ ಹಾಕ್ಕೊಂಡ್ರೆ ಸಾಕಾಗತ್ತೆ. ಹಾಗಾಗಿ ನಾನು ಈ ಥರದ ಸರಗಳನ್ನೆಲ್ಲ ಹೇಗೆ ಮಾಡೋದು ಮೇಡಮ್, ಹೇಗೆ ಪೋಣಿಸೋದು ಅಂತ ಎಲ್ಲರೂ ಕೇಳಿದ್ರಲ್ವಾ, ಅದಕ್ಕೆ ನಾನು ನಿಮಗೆ ತೋರಿಸೋಣ, ಇವತ್ತು ಮಾಡಿ ತೋರಿಸೋಣ ಅಂತ ಡಿಸೈಡ್ ಮಾಡಿಕೊಂಡೆ. ನೋಡಿ, ನನ್ನ ಕುತ್ತಿಗೆಗೆಲ್ಲ ಸರಗಳನ್ನು ಹಾಕ್ಕೊಳ್ತೀನಿ ನಿಮ್ಗೆ ತೋರ್ಸೋಕ್ಕೆ. <laughs> ಏನಿದು ಅಂತ ಆಶ್ಚರ್ಯ ಪಡಬೇಡಿ, ನಿಮಗೆ ತೋರ್ಸೋಕ್ಕೆ ಅಂತ ನಾನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ನಾನು ಮಾಡಿಕೊಂಡಂತಹ ಎಲ್ಲ ಸರಗಳು.
ನೋಡಿದ್ರಲ್ವ ಫ್ರೆಂಡ್ಸ್, ಅದಕ್ಕಾಗಿ ನಾನು ಈ ಸರಗಳನ್ನು ಹೇಗೆ ಮಾಡೋದು ಅಂತ ಕೇಳ್ತಿದ್ರಲ್ವಾ, ಅದಕ್ಕಾಗಿ ತೋರ್ಸೋಕ್ಕಾಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ದಾರ ಎಲ್ಲ ಕಡೆ ಚಿನ್ನದ ಅಂಗಡಿಗಳಲ್ಲಿ ನಮ್ಮದು ಹಿಂದ್ಗಡೆ ಹಾಕುವಂಥದ್ದು ಸಿಗತ್ತಲ್ವ, ನೀವು ಕೇಳಿದರೆ ಕೊಡ್ತಾರೆ. ಹಾಗೆಯೇ ಈ ಥರ ಥ್ರೆಡ್ ಥರ ಸಿಲ್ಕು ಅಲ್ಲ, ನೈಲಾನು ಅಲ್ಲ, ಈ ಥರ ಸರಗಳನ್ನು ಪೋಣಿಸೋಕ್ಕೆ ದಾರ ಸಿಗತ್ತೆ. ನಾನಿದು ಹದಿನೈದು ವರ್ಷದ ಹಿಂದೆ ತಗೊಂಡಿರುವಂತಹ ದಾರ ಇದು. ತುಂಬ ಗಟ್ಟಿ ಇರುತ್ತೆ, ನೀವು ಎಷ್ಟು ಎಳೆದ್ರೂ ಕಟ್ಟಾಗಲ್ಲ, ಆಯಿತಾ? ಹಾಗಾಗಿ ಇದನ್ನು ನೀವು ನಿಮಗೆ ಎಷ್ಟು ನೀವು ಎಷ್ಟು ಉದ್ದದ ಸರ ಮಾಡ್ತೀರಿ ಆ ಸರದ ಮೇಲೆ ಡಿಪೆಂಡ್ ನೋಡ್ಕೊಳ್ಳಿ. ಇಷ್ಟು ಉದ್ದದ ಸರ ಮಾಡ್ತೇನೆ ಅಂತ ಆದರೆ ಇಷ್ಟುದ್ದ ದಾರ, ಇದನ್ನು ಎರಡೆಳೆ ಮಾಡಿಕೊಂಡ್ರೂ ಗಟ್ಟಿ ಇರುತ್ತೆ. ನಾನು ನಾಲ್ಕು ಎಳೆಯಲ್ಲಿ ಹಾಕ್ತೇನೆ, ಯಾಕಂದರೆ ಒಂದು ಹತ್ತು ವರ್ಷ ಕಟ್ಟಾಗೋದೇ ಇಲ್ಲ ಅದು. ಹಾಗೆ ನಾನು ನಾಲ್ಕು ಎಳೆಯಲ್ಲಿ ಹಾಕ್ತೀನಿ. ಮತ್ತು ನೀವು ಹಾಕುವಂತಹ ಮಣಿಗಳು ಅದರ ತೂತು, ಈಗ ನಾನೀಗ ಮುತ್ತ ಹಾಕ್ತೀನಿ ಅಂತ ಇಟ್ಕೊಳ್ಳಿ. ಈ ಮುತ್ತಿದು ಮಾಡುವಾಗ ಎರಡೇ ಎಳೆ ಹಾಕ್ತೀನಿ, ಯಾಕಂದರೆ ಸಣ್ಣ ಹೋಲಿರುತ್ತೆ ಇದರಲ್ಲಿ, ಆಯಿತಾ? ಅದೇ ಜೇಡು ಮತ್ತು ಹವಳದಲ್ಲಿ ದೊಡ್ಡ ದೊಡ್ಡ ಹೋಲಿರುತ್ತೆ. ದಾರ ನಾಲ್ಕು ಎಳೆಯಲ್ಲಿ ತಗೊಂಡ್ರು ಆರಾಮದಲ್ಲಿ ಇದರಲ್ಲಿ ಹಾಕ್ಬೋದು. ಹಾಗಾಗಿ ನಿಮ್ಮ ಮಣಿ ಯಾವ ಸೈಜಿನ ಹೋಲಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಅದು. ನಾನೀಗ ನಾಲ್ಕು ಎಳೆಯಲ್ಲಿ ತಗೊಳ್ತೇನೆ. ಈ ಥರ ನಾಲ್ಕು ಎಳೆ ಮಾಡ್ಕೊಳ್ತೇನೆ ದಾರನ್ನು. ನಾಲ್ಕು ಎಳೆ ಮಾಡಿಕೊಂಡು ನೋಡಿ, ನಾಲ್ಕು ಎಳೆಯಲ್ಲಿ ತಗೊಂಡೆ. ನಾಲ್ಕು ಎಳೆಯಲ್ಲಿ ತಗೊಂಡು ಕಟ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ. ಇದರಲ್ಲಿ ಕಟ್ ಮಾಡಿಕೊಂಡು ಈ ನಾಲ್ಕು ಎಳೆನ ಇದು ತಗೊಂಡಿದ್ದೀವಲ್ಲ, ಇದರ ಸೈಡಿಗೆ ಇದಿರತ್ತಲ್ವ ಹುಕ್ಕು ಥರ, ಇದಕ್ಕೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಬಿಗಿಯಾಗಿ ಮೂರರಿಂದ ನಾಲ್ಕು ಮಾಮೂಲಿ ಗಂಟು ಹಾಕ್ತೀರಲ್ವಾ, ಈ ಥರ ಗಂಟು ಹಾಕ್ಕೊಳ್ಳಿ, ಆಯಿತಾ? ನಾನು ಮೂರು ಗಂಟು ಹಾಕ್ತೀನಿ. ಮೂರು ಗಂಟೆ ಹಾಕಿದೆ ನಾನು ಈ ಥರ ಹಾಕಿಬಿಟ್ಟು ನೋಡಿ ಈ ಥರ ತಗೊಂಡೆ. ಹ್ಞೂ ನೋಡಿ ನಾಲ್ಕು ಎಳೆಯಲ್ಲಿ ತಗೊಂಡನಲ್ವಾ. ಈ ತುದಿಗೆ ನೀವು ಹಾಗೇನೇ ಇದರಲ್ಲೇ ನೀರು ತಾಗಿಸ್ಕೊಂಡು ತುದಿನ ಪೋಣಿಸ್ಬೋದು,
ಸೂಜಿ ಹಾಕ್ಕೊಳ್ಬೋದು. ಆದರೆ ಸೂಜಿ ಹಾಕೋಕ್ಕೆ ಏನಾಗುತ್ತೆ, ನಾಲ್ಕೆಳೆ ಸೂಜಿ ಒಳಗೆ ಹೋಗಲ್ಲ. ದಪ್ಪ ಸೂಜಿ ಹಾಕಿದರೆ ಅದರ ತುದಿ ಭಾಗದಿಂದ ಬೀಡ್ಸ್ ಕೆಳಗೆ ಜಾರಲ್ಲ. ಹಾಗಾಗಿ ನೀರು ಮುಟ್ಸ್ಕೊಂಡು.
ನೋಡಿ ಫ್ರೆಂಡ್ಸ್, ಅದೇ ಎರಡು ಜೇಡು ಹಾಕ್ತಾ ಇದ್ದೀನಿ ನಾನು.
ಯಾಕಂದರೆ ನಾನು ಸೂಜಿ ತೆಗೆದೆ ಫ್ರೆಂಡ್ಸ್, ಯಾಕಂದರೆ ಸೂಜಿಲಿ ಏನಾಗತ್ತೆ ಅಂದರೆ ಸೂಜಿ ತುದಿ ಇರತ್ತಲ್ವಾ ಬುಡ, ಅದು ದಪ್ಪ ಇರುತ್ತೆ, ಅದರಲ್ಲಿ ಮಣಿ ಹೋಗಲ್ಲ. ಹಾಗಾಗಿ ನಾನು ತೆಗೆದೆ. ನಾನು ಎರಡು ಜೇಡು ಹಾಕ್ತಾಯಿದ್ದೀನಿ. ಒಂದು ಬೌಲಲ್ಲಿ ನೀರಿಟ್ಕೊಳ್ಳಿ, ಹೀಗೆ ನೀರಿಟ್ಕೊಂಡು ದಾರ ತುದಿನ ಹೀಗೆ ಒದ್ದೆ ಮಾಡ್ಕೊಳ್ತಾ ಇರಿ. ನೋಡಿ, ಈ ಥರ ಎರಡು ಜೇಡು ಹಾಕ್ತೀನಿ, ಒಂದು ಈ ಥರ ಬೀಡ್ ಹಾಕ್ತೀನಿ. ನನ್ನ ಹತ್ರ ಮಧ್ಯ ಹಾಕೋಕ್ಕಾಗುವಂಥದ್ದು ಯಾವುದು ಈಗ ದಪ್ಪದ್ದು ಮಣಿ ನಾನು ಈ ಸರಕ್ಕೆಲ್ಲ ಹಾಕಿದ್ದೀನಲ್ಲ, ಈ ಥರ ಈ ಥರ ಈ ಥರ ಈ ಥರ ಇದೆಲ್ಲ ಖಾಲಿಯಾಗಿಬಿಟ್ಟಿದೆ. ಹಾಗಾಗಿ ನಾನು ಅದೇನು ಹಾಕಲ್ಲ. ಎರಡೆರಡು ಜೇಡು, ಒಂದು ಈ ಥರ ನೋಡಿ, ಎರಡು ಜೇಡು, ಒಂದು ಚಿನ್ನದ ಗುಂಡು. ನಿಮ್ಗೆ ಎಷ್ಟು ಉದ್ದ ಬೇಕು, ನಿಮ್ಮ ಹತ್ರ ಎಷ್ಟು ಮಣಿ ಇದೆ ಅದ್ರ ಪ್ರಕಾರನೇ ನೀವು ಮಾಡ್ಕೊಳ್ತಾ ಹೋಗಿ. ನಾನು ಒಂದಷ್ಟು ಉದ್ದ ಮಾಡ್ಕೊಂಡು ಬರ್ತೀನಿ, ಆಮೇಲೆ ಸಿಗ್ತೀನಿ ನಿಮ್ಮ ಜೊತೆಗೆ. ನೋಡಿ ಫ್ರೆಂಡ್ಸ್, ಇಷ್ಟು ಉದ್ದ ನಾನು ಈ ಥರ ಪೋಣಿಸ್ಕೊಂಡೆ. ನಿಮ್ಗೆ ಯಾವ್ಯಾವ ಥರ ಡಿಸೈನ್ ಬೇಕೋ ಆ ಥರ ಪೋಣಿಸ್ಕೊಳ್ಳಿ. ಹವಳದಲ್ಲಿ ಬೇಕಿದ್ರೆ ಮಾಡ್ಕೊಳ್ಳಿ, ಮುತ್ತಲ್ಲಿ ಬೇಕಿದ್ರೆ ಮಾಡ್ಕೊಳ್ಳಿ. ಮುತ್ತಲ್ಲೆಲ್ಲ ಸಣ್ಣ ಹೋಲಿರುತ್ತೆ, ಎರಡೇ ಎಳೆ ದಾರದಲ್ಲಿ ಮಾಡಿ. ಈಗ ಇದು ನಾಲ್ಕು ಎಳೆ ದಾರದಲ್ಲಿ ಮಾಡಿದೆ, ಇಷ್ಟೇ ಮಾಡಿದೆ. ಈಗೇನು ಮಾಡ್ತೀನಿ ನಾನು, ಈಗಿನ ಇಲ್ಲಿಂದ ಶುರು ಮಾಡಿದೆ ಅಲ್ವಾ, ಗಂಟು ಹಾಕಿಬಿಟ್ಟು ಈ ಕಡೆ ಎಂಡ್ ಇದೆಯಲ್ವಾ, ಇದಕ್ಕೀಗ ನಾನು ದಾರನ್ನು ನೋಡ್ತಾ ಇರಿ, ದಾರನ್ನು ಇದ್ರ ಒಳಗಡೆ ಹೀಗೆ ಹಾಕಿಬಿಟ್ಟು ಒಂದು ಎರಡು ಮೂರು ಎಳೆ ಸುತ್ಕೊಳ್ತೀನಿ ನಾನು. ಗಂಟು ಹಾಕೋ ಮೊದಲು ಆ ಹುಕ್ಕೊಳಗೆ ಒಂದು ಎರಡು ಮೂರು ಎಳೆ ಸುತ್ತಕೊಂಡೆ. ಎರಡು ಮೂರು ಎಳೆ ಸುತ್ತಕೊಂಡು ಆಮೇಲೆ ಇಲ್ಲಿ ಬಿಗಿಯಾಗಿ ಒಂದು ಎರಡು ಮೂರು ಗಂಟು ಹಾಕಿ ಬಿಡಿ. ನೋಡಿ ಫ್ರೆಂಡ್ಸ್, ಹೀಗೆ ಮಾಡಿ ಹೀಗೆ ತಗೊಂಡು ಈ ಹುಕ್ಕಿದೆಯಲ್ಲ ಇದ್ರೊಳಗೆ ಮೂರ್ನಾಲ್ಕು ಗಂಟು ಹಾಕಿಬಿಡಿ. ಈ ಥರ ಹಾಕಿ ಆಮೇಲೆ ಬೇಕಿದ್ದರೆ ಒಂದೆರಡು ಸುತ್ತು ಹಾಕಿಬಿಟ್ಟು ಒಂದೆರಡು ಗಂಟು ಹಾಕಿಬಿಡಿ. ಈ ಥರ ಸುತ್ತು ತಗೊಂಡು ಭರ್ಜರಿ ಬಿಗಿಯಾಗಿ ಗಂಟು ಮಾಡಿಬಿಡಿ. ರೆಡಿ. ನಾನೆಲ್ಲ ಗಂಟು ಹಾಕಿಬಿಟ್ಟೆ ನೋಡಿ. ಈಗ ಈಗ ಎಕ್ಸ್ಟ್ರಾ ದಾರ ಇದೆಯಲ್ಲ, ಇದನ್ನು ಕಟ್ ಮಾಡಿ ತೆಗೆದು ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಸರ ರೆಡಿ ಆಯಿತು. ನೋಡಿದ್ರಾ? ನೋಡಿ, ಈ ಥರ ನಿಮ್ಗೆ ಯಾವ ಥರ ಯಾವ ಬೀಡ್ಸ್ ಬೇಕೋ, ನಿಮ್ಮ ಹತ್ರ ಯಾವ್ಯಾವ ಥರ ಬೀಡ್ಸ್ ಇದೆಯೋ ಎಲ್ಲನೂ ಸೇರಿಸ್ಕೊಂಡು ನೀವು ಸರ ಮಾಡಿಕೊಳ್ಳಿ. ನೋಡಿ, ಈಗ ನಾನು ಈ ಸರ ಹಾಕಿ ತೋರಿಸ್ತೀನಿ ನಿಮಗೆ. ಈಗ ನಾನು ಈ ನೆಕ್ಲೆಸ್ ಹಾಕ್ಕೊಂಡಿದ್ದೀನಲ್ವಾ, ಇದನ್ನು ತೆಗಿತೀನಿ. ಹಾಗೆ ಈಗ ಮಾಡಿಕೊಂಡಂತಹ ಈ ಸರ ನೋಡಿ, ಮಧ್ಯೆ ಏನು ಪೆಂಡೆಂಟ್ ಏನು ಹಾಕಲಿಲ್ಲ. ಈ ಥರ ಈ ಥರ ಇದರಲ್ಲೆಲ್ಲ ಇರುವಾಗೆ ದೊಡ್ಡ ಮಣಿಗಳಿಲ್ಲ ನನ್ನ ಹತ್ರ, ಖಾಲಿಯಾಗಿದೆ. ಅದಕ್ಕೆ ಬರೀ ಈ ಥರದ್ದು ಮಾಡಿಕೊಂಡೆ. ಇಷ್ಟೇ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ ನೋಡಿ. ಇಷ್ಟೇ. ನಾನೀಗ ಉಳಿದ ಎಲ್ಲ ಸರಗಳನ್ನು ತೆಗಿತೀನಿ ನೋಡಿ. ಈಗ ಈಗ ನಾನು ಮಾಡಿರುವಂತಹ ಈ ಸರ ನೋಡಿದ್ರಲ್ವ ನೀವು? ನೋಡಿ, ಚೆನ್ನಾಗಿ ಕಾಣತ್ತಲ್ವ ಕುತ್ತಿಗೆಗೆ ಹಾಕ್ಕೊಂಡ್ರೆ? ಈಗ ಮಾಡಿರುವಂಥ ಸರ. ಹಾಗೇನೆ ಫ್ರೆಂಡ್ಸ್, ನಾನು ಇನ್ನೊಂದು ಸರ ಮಾಡಿದ್ದೀನಿ ನೋಡಿ. ಮೂರು ಎಳೆಯಲ್ಲಿ ಮೂರು ಎಳೆಯ ಹವಳವನ್ನು ಜೋಡಿಸಿ ಬಿಟ್ಟು ನೋಡಿ, ಇದು ನಾನು ಪೋಣಿಸಿದಂತಹ ಸರ. ನಾನು ನಿಮ್ಗೆ ಹಾಕ್ಕೊಂಡು ತೋರಿಸ್ತೀನಿ. ನಾನು ಕುತ್ತಿಗೆಗೆ ಕರಿಮಣಿನ ಒಳಗಡೆ ಹಾಕ್ಕೊಳ್ತೀನಿ ನೋಡಿ ಫ್ರೆಂಡ್ಸ್. ಇದು ಮೂರೆಳೆಯ ನಾನು ಹವಳ ಜೋಡಿಸಿ ಹವಳ ಮತ್ತು ಸಣ್ಣ ದೂರ ದೂರಕ್ಕೊಂದೊಂದು ಸಣ್ಣ ಚಿನ್ನದ ಮಣಿ ಹಾಕಿದ್ದೀನಿ. ನೋಡಿದ್ರಲ್ವಾ? ನೋಡಿ, ಇದೊಂದು ಸ್ವಲ್ಪ ಉದ್ದ ಜಾಸ್ತಿ ಆಯಿತು, ಸ್ವಲ್ಪ ಕಡಿಮೆ ಮಾಡಬೇಕಿತ್ತು ನಾನು ಡಿಸ್ಟೆನ್ಸು. ನೋಡಿ, ಇದೊಂದು ಚೂರು ಉದ್ದ ಜಾಸ್ತಿ ಆಯಿತು, ಅದನ್ನು ನಾನು ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಕೊಳ್ತೀನಿ, ಸ್ವಲ್ಪ ಕಡಿಮೆ ಮಾಡ್ತೀನಿ ಅದನ್ನು. ನೋಡಿ ಹೇಗಿದೆ. ಇಷ್ಟೇ ಮಾಡಿದರೆ ಚೆನ್ನಾಗಾಗತ್ತೆ, ಇಷ್ಟೇ ಬರಬೇಕದು, ಅದಕ್ಕಿಂತ ಸ್ವಲ್ಪ ಉದ್ದ ಬರಬೇಕು. ಇದನ್ನು ನಾನು ಶಾರ್ಟ್ ಮಾಡ್ತೀನಿ ಇನ್ನೊಂದು ಸ್ವಲ್ಪ. ನೋಡಿದ್ರಾ? ಇದೂ ನಾನು ಪೋಣಿಸ್ಕೊಂಡಿರುವಂತಹ ಹವಳದ ಸರ. ಹೇಗನ್ನಿಸ್ತು ನಿಮಗೆ? ಕೇಳ್ತಾ ಇದ್ರಲ್ವ ಎಲ್ಲರೂ, ಅದಕ್ಕಾಗಿ ನಾನೆಲ್ಲನೂ ನಿಮಗೆ ತೋರಿಸೋಣ. ಇದು ಅರ್ಧ ಮಾಡಿ ಇಟ್ಟಿದ್ದೆ, ಇದನ್ನು ನಾನು ನಿನ್ನೆ ಕಂಪ್ಲೀಟ್ ಮಾಡಿದೆ ನೋಡಿ.
ಈ ಥರ ಮೂರು ಎಳೆಯಲ್ಲಿ ಜೋಡಿಸ್ಕೊಂಡಿದ್ದೇನೆ. ಇದೊಂದು ಸ್ವಲ್ಪ ಉದ್ದ ಆಯಿತು, ಅದನ್ನು ನಾನು ಶಾರ್ಟ್ ಮಾಡ್ತೇನೆ. ಹಾಗೆ ನಿಮಗೆ ತೋರಿಸೋಣ. ಇದು ಒಂದು ಸರ ಪೋಣಿಸಿ ತೋರಿಸಿದೆ ಅಲ್ವಾ, ತೋರಿಸಿದ ಮೇಲೆ ನೀವು ಯಾವ ಸರವನ್ನು ಬೇಕಿದ್ದರೂ ಆ ಥರ ಪೋಣಿಸ್ಕೊಳ್ಬೋದು. ನಿಮ್ಮ ಹತ್ರ ಯಾವ್ಯಾವ ಥರದ ಬೀಡ್ಸ್ ಇದೆ, ಏನು ಥರ ಬೇಕಿದ್ದರೂ, ಉದ್ದ ಬೇಕಿದ್ರೆ ಮಾಡ್ಕೊಳ್ಳಿ, ಶಾರ್ಟ್ ಮಾಡ್ಕೊಳ್ಳಿ, ಎರಡೆರಡು ಎಳೆಲ್ಲಿ ಮಾಡ್ಕೊಳ್ಳಿ, ಮೂರು ಎಳೆಲ್ಲಿ ಮಾಡ್ಕೊಳ್ಳಿ, ಯಾವ ಥರ ಬೇಕಿದ್ರೂ ಮಾಡ್ಕೊಳ್ಬೋದು. ಆದೀತಾ? ಹೇಗನ್ನಿಸ್ತು ನಿಮಗೆ? ಇಷ್ಟ ಆಯಿತಾ? ನಾನು ಪೋಣಿಸಿದಂತಹ ಎಲ್ಲ ಸರಗಳೊಟ್ಟಿಗೆ ಇವತ್ತು ಇನ್ನೊಂದು ಸರ ಇದು, ಆಮೇಲೆ ಇದು, ಆಮೇಲೆ ಇದು, ಇಷ್ಟು ಸರ ಆ್ಯಡ್ ಆಯಿತು. ಇದು ಆ್ಯಡ್ ಆಯಿತು ಇವತ್ತು ಅಲ್ವಾ? ಏನಂತೀರಾ? ಇಷ್ಟ ಆಯಿತಾ ನಿಮಗೆ? ಹಾಂ, ನಿಮ್ಮ ಹತ್ರ ಬೀಡ್ಸಿದ್ರೆ ನೀವು ವಿಧವಾದ ಸರಗಳನ್ನು ಮಾಡಿಕೊಂಡು ಖುಷಿ ಪಡಿ. ಸಿಗ್ತಾ ಇರೋಣ ಇನ್ನೂ ಮುಂದೆ ಒಳ್ಳೊಳ್ಳೆ ವಿಡಿಯೋಗಳ ಜೊತೆಗೆ, ಒಳ್ಳೊಳ್ಳೆ ಕ್ರಾಫ್ಟ್ಸನ್ನು ನಾನು ತೋರಿಸ್ತಾ ಇರ್ತೇನೆ ನಿಮಗೆ. ಇಷ್ಟ ಆದರೆ Shyamala Vlogs ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಎಲ್ಲರಿಗೂ, ನಮಸ್ತೆ.